ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಶಿವಾನಂದ ಬಸವಂತಪ್ಪ. ಇವತ್ತು ನಾವು ಚರ್ಚೆ ಮಾಡೋಕ್ಕೆ ಹೋಗ್ತಾ ಇರುವಂಥದ್ದು ಚೈನಾದ ಬಗ್ಗೆ. ಚೈನಾದ ಬಗ್ಗೆ ಯಾಕಪ್ಪ ನಾವು ಚರ್ಚೆ ಮಾಡಬೇಕಂತಂದರೆ, ಈಗ ನೀವು ಒಂದು ಐವತ್ತು ವರ್ಷದ ಹಿಂದೆ ಚೈನಾದ ಬಗ್ಗೆ ಕೇಳಿದ್ರಂದರೆ ಚೈನಾ ಏನು ಹಿಂದುಳಿದಂಥ ದೇಶ ಅಂಥೇಳಿ ನಾವು ಹೇಳ್ತಿದ್ವಿ. ಅದೇ ಈಗ ಐವತ್ತು ವರ್ಷ ಆದಮೇಲೆ, ಅಂದರೆ ಇವತ್ತಿನ ದಿನದಲ್ಲಿ ನಾವು ಚೈನಾಕ್ಕೆ ಯಾವ ದೇಶದಿಂದನೂ ನಾವು ಹೋಲಿಸೋದಕ್ಕೆ ಆಗೋದಿಲ್ಲ, ಅಷ್ಟು ಇಂಪ್ರೂವ್ಡ್ ಕಂಟ್ರಿ ಆಗಿ ಬೆಳೆದಿದೆ. ಕಾರಣ ಏನಪ್ಪ ಅಂತಂದ್ರೆ ಅಲ್ಲಿರುವಂಥ ರಾಜಕಾರಣಿಗಳು ರಾಜಕಾರಣಿಗಳು ಆಮೇಲೆ ಅಲ್ಲಿರುವಂಥ ಅಧಿಕಾರದ ಪಕ್ಷ ಏನಿದೆ ಅದು ಬಹಳ ಕಟ್ಟುನಿಟ್ಟಿನ ನಿಯಮಗಳನ್ನ ಜಾರಿಗೆ ತಂತು. ಆಮೇಲೆ ಅಭಿವೃದ್ಧಿ ಆಗಬೇಕು ಅಂತಂದರೆ ಯಾವ ರೀತಿ ಅಭಿವೃದ್ಧಿ ಆಗಕ್ಕೆ ಸಾಧ್ಯ ಅನ್ನುವಂಥ ವಿಚಾರ ಇಟ್ಟುಕೊಂಡು ಅಲ್ಲಿ ದೇಶದವ್ರು ಏನು ಮಾಡಿದ್ರು ಅಂತಂದರೆ, ಬೇರೆ ಬೇರೆ ದೇಶದಲ್ಲಿ ಇರುವಂಥ ಮಷಿನ್ಗಳನ್ನ ಅವ್ರ ದೇಶಕ್ಕೆ ತರಿಸ್ಕೊಂಡ್ರು. ಈಗ ಉದಾಹರಣೆಗೆ ಜರ್ಮನ್ ದೇಶದಿಂದ ಕೆಲವೊಂದಿಷ್ಟು ಮಷಿನ್ಗಳನ್ನ ತರಿಸಿ ಆ ಮಷಿನ್ಗಳು ಕಂಪ್ಲೀಟ್ ಬಿಚ್ಚಿ ಹಾಕಿಬಿಟ್ಟು ಅವ್ರು ಮತ್ತೆ ರೀ ಜೋಡಿಸೋದು, ಮತ್ತೆ ಜೋಡಿಸ್ಬಿಟ್ಟು ಇದನ್ನು ಎಷ್ಟು ಕಮ್ಮಿ ರೇಟ್ನಲ್ಲಿ ನಾವು ಇದನ್ನು ತಯಾರು ಮಾಡೋದಕ್ಕಾಗತ್ತೆ ಅನ್ನುವಂಥ ವಿಚಾರಗಳನ್ನ ಇಟ್ಟುಕೊಂಡು ಅವರು ಒಂದು ಲಕ್ಷ ರೂಪಾಯಿಗೆ ಏನಾನ ಮಷಿನ್ ತಂದಿದ್ರೆ ಅದನ್ನು ಹತ್ತು ಸಾವಿರ ರೂಪಾಯಿದಾಗ ನಾವು ಮಾಡೋದಕ್ಕೆ ಆಗುತ್ತಾ ಅಂತ ಒಂದು ಯೋಚನೆ ಇಟ್ಟುಕೊಂಡು ಅವರು ಹೊಸ ಹೊಸ ಮಷಿನ್ಗಳನ್ನ ತರಿಸಿ ಅದನ್ನು ರಿಪ್ಲಿಕಾ ಮಾಡೋದಕ್ಕೆ ಶುರು ಮಾಡಿದ್ರು, ಡೂಪ್ಲಿಕೇಟ್ ಮಾಡೋದಕ್ಕೆ ಶುರು ಮಾಡಿದ್ರು. ಡೂಪ್ಲಿಕೇಟ್ ಮಾಡಿ ಯಾವ ದೇಶದಿಂದ ಬಂದಿತ್ತಲ್ಲ ಅದೇ ದೇಶಕ್ಕೆ ಅರ್ಧ ರೇಟಿಗೆ ಅವ್ರು ನಾವು ನಿಮಗೆ ಮಷಿನ್ ಕೊಡ್ತೀವಿ ಅಂತ ಹೇಳಿದಾಗ ಅಲ್ಲಿ ದೇಶದವ್ರು ಏನು ಮಾಡ್ತಾರೆ, ಅದೇ ನಾವು ಇಷ್ಟೆಲ್ಲ ರಾ ಮಟೀರಿಯಲ್ ತಂದು ಲೇಬರ್ನ ಇಟ್ಕೊಂಡು ಕರೆಂಟು ಮಷಿನ್ ಎಲ್ಲ ಹಾಕಿಬಿಟ್ಟು ತಯಾರು ಮಾಡಬೇಕಾದ್ರೆ ಇಷ್ಟು ಖರ್ಚು ಬರ್ತಾ ಇದೆ, ಇವ್ರು ನಮಗೆ ಅರ್ಧ ಖರ್ಚಿನಲ್ಲಿನೇ ನಮಗೆ ಮಷಿನ್ ನಮ್ಮ ಮಷಿನ್ನೇ ಡೂಪ್ಲಿಕೇಟ್ ಮಾಡಿ ನಮಗೆ ಅರ್ಧ ಖರ್ಚಲ್ಲಿ ಕೊಡ್ತಾ ಇದ್ದಾರಲ್ಲ ಅನ್ನುವಂಥ ವಿಚಾರ ಏನಾಯ್ತಂದರೆ ಅದು ಕಂಪ್ಲೀಟ್ ಇಡೀ ಜಗತ್ತಿನ ತುಂಬ ಒಂಥರ ಹೊಸ ರೆವಲ್ಯೂಷನ್ನ ಕ್ರಿಯೇಟ್ ಮಾಡ್ತು. ಇದು ಒಂಥರ ಕೈ ಕೈಗಾರಿಕಾ ಕ್ರಾಂತಿ ಚೈನಾದಲ್ಲಿ. ಅವರು ಇದೇ ರೀತಿ ಮಾಡ್ಕೊಂಡು ಮಾಡಿಕೊಂಡು ಇಡೀ ದೇಶದಲ್ಲಿ ಯಾರ್ಯಾರಿಗೆ ಮಷಿನ್ಗಳನ್ನ ಬೇಕು, ಯಂತ್ರಗಳು ಬೇಕು, ಆ ಎಲ್ಲ ದೇಶಕ್ಕೂ ಕಡಿಮೆ ರೇಟ್ ರೇಟಲ್ಲಿ ಮಷಿನ್ಗಳನ್ನ ಸಪ್ಲೈ ಮಾಡಿದ್ರು. ಉದಾಹರಣೆಗೆ ಈಗ ನೀವು ಕಾರ್ಪೆಂಟ್ರಿ ಮಷಿನ್ಗಳು ಅಂದ್ಕೊಳ್ಳಿ, ಕಾರ್ಪೆಂಟ್ರಿ ಮಷಿನ್ ಒಂದು ಲಕ್ಷ ರೂಪಾಯಿಗೆ ಸಿಗುತ್ತೆ ಅಂತಂದ್ರೆ ಇವ್ರು ನಿಮ್ಗೆ ಅದನ್ನು ಇಪ್ಪತ್ತೈದು ಸಾವಿರಕ್ಕೋ ಅಥವಾ ಮೂವತ್ತು ಸಾವಿರ ರೂಪಾಯಿಗೂ ಕೊಟ್ಟಾಗ ನೀವೇನು ಮಾಡ್ತೀರಿ, ಪ್ರೊಡಕ್ಷನ್ನೇ ನಿಲ್ಲಿಸ್ಬಿಡ್ತೀರಿ. ಯಾಕಂತಂದ್ರೆ ಅವ್ರ ಜೊತೆಗೆ ಕಾಂಪಿಟೇಷನ್ ಮಾಡೋಕ್ಕಾಗಲ್ಲ. ಆ ಒಂದು ಉದ್ದೇಶ ಇಟ್ಕೊಂಡು ಅವರು ಈ ಇಂಡಸ್ಟ್ರಿಯಲ್ ಹೊಸ ರೆವಲ್ಯೂಷನ್ ಶುರು ಮಾಡಿ ಇಡೀ ಜಗತ್ತಿನ ತುಂಬ ಎಲ್ಲ ರೀತಿಯಿಂದ ಜನರಿಗೆ ಏನೇನು ಅನ್ ಅವಶ್ಯಕತೆ ಇದೆ ಅದನ್ನು ಸ್ಟಡಿ ಮಾಡಿಬಿಟ್ಟು ಆ ವಸ್ತುಗಳನ್ನ ಅವ್ರಿಗೆ ಪೂರೈಕೆ ಮಾಡೋದಕ್ಕೆ ಶುರು ಮಾಡಿದ್ರು. ಬರೀ ಮಷಿನ್ಗಳಂತೆ ಅಷ್ಟೇ ಅಲ್ಲ, ದಿನಬಳಕೆ ವಸ್ತುಗಳು ಸಹಿತ ಅವರು ಏನೇನು ಯಾರ್ಯಾರಿಗೆ ಏನೇನು ಬೇಕು ಅನ್ನುವಂಥದ್ದನ್ನು ನಮ್ಮ ದೇಶಕ್ಕೆ ಇವತ್ತು ಪೂಜಾ ಸಾಮಗ್ರಿಗಳು ಏನು ಬೇಕು ಅನ್ನುವಂಥದ್ದನ್ನು ಅಲ್ಲಿ ಅವರು ಕೂತ್ಕೊಂಡು ಇಲ್ಲಿಂದ ಡಾಟಾನ ಕಲೆಕ್ಟ್ ಮಾಡಿ ಸ್ಟಡಿ ಮಾಡಿ ಎಷ್ಟು ಕಮ್ಮಿ ರೇಟ್ನಾಗ ಇಲ್ಲಿ ನಾವು ಅದಕ್ಕೆ ಒದಗಿಸೋದಕ್ಕೆ ಸಾಧ್ಯ ಅನ್ನುವಂಥದ್ದನ್ನು ಯೋಚನೆ ಮಾಡಿ ಅಲ್ಲಿಂದ ಇಲ್ಲಿಗೆ ನಮಗೆ ವಸ್ತುಗಳನ್ನ ಕಳಿಸಿ ಸೇಲ್ ಮಾಡ್ತಾ ಇದ್ದಾರೆ. ಒಂದ್ಸರಿ ನಾವು ಪ್ಯಾರಿಸ್ಗೆ ಹೋದಾಗ ಅಲ್ಲಿ ಎಫ್ ಎಫಿಲ್ ಟವರ್ ಏನು ಸೇಲ್ ಮಾಡ್ತಾರೆ ನೋಡಿ, ಗಿಫ್ಟ್ ಅಂತೇಳಿ, ಗಿಫ್ಟು ಬೇರೆ ಬೇರೆ ವಸ್ತುಗಳನ್ನು ನಾವು ನೋಡಿದ್ವಿ. ಎಫಿಲ್ ಟವರ್ ಸ್ಪೆಷಲಿ ನಾವು ಖರೀದಿ ಮಾಡಬೇಕು ಅಂತೇಳಿ ಹೋದಾಗ ಅದು ನೋಡಿದ್ರೆ ಅಂದ್ರೆ ಅದ್ರ ಕೆಳಗಡೆ ಮೇಡ್ ಇನ್ ಚೈನಾ ಅಂತಿದೆ, ಮೇಡ್ ಇನ್ ಫ್ರಾನ್ಸ್ ಅಂತ ಇರಲಿಲ್ಲ ನಮಗೆ ಅವಾಗ. ಸುಮಾರು ಈಗ ನಾನು ಹೇಳ್ತಾ ಇರೋದು ಇಪ್ಪತ್ತೈದು ವರ್ಷದ ಹಿಂದಿನ ಕತೆ. ಆ ಟೈಮ್ನಲ್ಲೇ ಈ ಥರ ಅವರು China made in China China. ಈಗ ವಿಂಡ್ಸರ್ ಆ್ಯಂಡ್ ನ್ಯೂಟನ್ ಅಂತೇಳಿ ಕಲರ್ ಬ ಬರ್ತಾಯಿದ್ವು. ಅವು ಮೊದಲು ಮೇಡ್ ಇನ್ ಲಂಡನ್, ಅಲ್ಲಿಂದ ತಯಾರಾಗಿ ಬರ್ತಿದ್ವು. ಲಂಡನ್ ಅವ್ರಿಗೇನೆ ಆಶ್ಚರ್ಯ ಆಗೋಯ್ತು, ವಿನ್ಸೆಂಟ್ ನ್ಯೂಟನ್ ಕಲರ್ನ ಇವರು ಅದು ಹತ್ತು ಸಾವಿರ ರೂಪಾಯಿಗೆ ಸಿಗುತ್ತಂದ್ರೆ ಇವರು ಒಂದು ಸಾವಿರ ರೂಪಾಯಿಗೆ ನಿಮ್ಗೆ ಕೊಡೋದಕ್ಕೆ ಶುರು ಮಾಡಿಬಿಟ್ರು. ಹಾಗಾಗಿ ಈಗ London Winsor and Newton colour ಕಂಪ್ನಿಯವರು ಎಲ್ಲ ಆರ್ಡರ್ಸ್ ಚೈನಾದವ್ರಿಗೆ ಕೊಟ್ಟು ಅಲ್ಲಿಂದ ತಂದು ಬೇರೆ ಬೇರೆ ದೇಶಕ್ಕೆ ಮಾರ್ತಾ ಇದ್ದಾರೆ. ಅದು ಒಂದೇ ಅಲ್ಲ, ಎಲೆಕ್ಟ್ರಾನಿಕ್ಸ್ ಐಟಮ್ಸ್ ನೋಡಿ ಇವತ್ತು ನೂರಕ್ಕೆ ನೈಂಟಿ ಪರ್ಸೆಂಟ್ ಎಲೆಕ್ಟ್ರಾನಿಕ್ಸ್ ಐಟಮ್ಗಳೆಲ್ಲನೂ ಬರೋದು ಚೈನಾಲಿಂದಾನೆ. ಯಾಕೆ ಹಿಂಗಾಯಿತು ಅಂದ್ರೆ ಅಲ್ಲಿ ಜನ ಎಲ್ಲರೂ ಪ್ರತಿಯೊಬ್ಬರು ಕೆಲಸ ಮಾಡ್ತಾರೆ. ಆಮೇಲೆ ಇಲ್ಲಿ ಥರ ಯಾವ್ದನ ಅಪರಾಧ ಮಾಡಿದ್ರು ಬೇಲ್ ತೊಗೊಂಬಂದೆ, ಬಿಡುಗಡೆ ಮಾಡಿಕೊಂಡೆ, ಪಾಲಿಟಿಷಿಯನ್ ಪವರ್ ಹಚ್ಚಿದೆ, ಮತ್ತೆ ಬಿಡುಗಡೆ ಮಾಡಿಕೊಂಡು ಏನೂ ಇಲ್ಲದೆ ಅಂತಂದು ಅಡ್ಡಾಡದೆ ಅಂತೇಳಿ ಹೋಗೋದಕ್ಕೆ ಬಿಡೋದೇ ಇಲ್ಲ. ಅಲ್ಲಿ ಕಾನೂನು ಭಯ ಭಯಂಕರ ಸ್ಟ್ರಿಕ್ಟ್. ನೀವು ಏನ ಅಪರಾಧ ಮಾಡಿದ್ರೆ ಅದಕ್ಕೆ ಇಮಿಡಿಯೇಟ್ ಶಿಕ್ಷೆ ಆಗ್ಬಿಡ್ಬೇಕು. ಹಾಗಾಗಿ ಅಲ್ಲಿ ಕ್ರೈಮ್ಗಳ ಸಂಖ್ಯೆ ಭಾಳ ಕಡಿಮೆ ಆಗಿ ಅಭಿವೃದ್ಧಿ ಹೊಂದೋದಕ್ಕೆ ಬಹಳ ಸಹಕಾರ ಆಯಿತು. ಅದಲ್ಲದೆ ಏನಂತಂದ್ರೆ ಈ ಈ ಪ್ರಾಡಕ್ಟ್ಗಳಲ್ಲಿ ಮೂರು ಮೂರು ಥರದ ಪ್ರಾಡಕ್ಟ್ಗಳನ್ನ ಅವರು ಕ್ರಿಯೇಟ್ ಮಾಡ್ತಾರೆ. ಈಗ ಒಂದು ಒಂದು ಯಾವುದೋ ಒಂದು ಚಸ್ಮಾ ಇದೆ ಅಂತ ಅಂದ್ಕೊಳ್ಳಿ. ಈ ಚಸ್ಮಾದ ರೇಟ್ ಏನಿದೆ ಮಾರ್ಕೆಟಲ್ಲಿ ಒಂದು ಸಾವಿರ ರೂಪಾಯಿ ಇದೆ ಅಂತಂದರೆ ಇವರು ಇದೇ ಚಸ್ಮಾನ ಮೂರು ಡಿಸೈನಲ್ಲಿ ತಯಾರು ಮಾಡ್ತಾರೆ. ಒಂದು ಸಾವಿರ ರೂಪಾಯಿದು, ಒಂದು ಏಳ್ನೂರು ರೂಪಾಯಿದು, ಇನ್ನೊಂದು ಐದುನೂರು ರೂಪಾಯಿದು. ನಿಮ್ಗೆ ಯಾವ್ದು ಬೇಕು ತಗೊಳ್ಳಿ ಅಂತೇಳಿ ನಿಮ್ಮ ಎದುರಿಗೇ ಇಟ್ಬಿಡ್ತಾರೆ. ಅಥವಾ ನಿಮ್ಗೆ ಏನೋ ಒಂದು ವಸ್ತು ಬೇಕು ಅಂತಂದ್ರೆ ಅದನ್ನು ಡೂಪ್ಲಿಕೇಟ್ ನಮಗೆ ಅದು ಹೆಂಗೆ ಕಾಣಿಸುತ್ತೆ ತೋರಿಸಿ ಅಂತಂದ್ರೆ ಇಮಿಡಿಯೇಟ್ ಅರ್ಧ ಗಂಟೆನಲ್ಲಿ ತಂದು ನಿಮ್ಮ ಎದುರಿಗೆ ಇಟ್ಟು ತೋರಿಸುವಂಥ ಪ್ರಕ್ರಿಯೆ ಚೈನಾದಲ್ಲಿದೆ. ಅಲ್ಲಿ ಸೆಂಜಾನ್ ಅಂತೇಳಿ ಒಂದು ಪ್ಲೇಸ್ ಇದೆ. ಅಲ್ಲಿ ಏನಪ್ಪ ಅಂತಂದ್ರೆ ಇಡೀ ಊರೇ ಇಂಡಸ್ಟ್ರಿಯಲ್ ಏರಿಯಾ ಅದು. ನಿಮ್ಗೆ ಏನಾದ್ರೂ ಬೇಕು ಅಂತಂದರೆ ನೀವು ಅವರು ಚೈನಾದವ್ರಿಗೆ ನಮ್ಮ ಕನ್ನಡ ಆಗಲಿ ಅಥವಾ ಹಿಂದಿ ಆಗಲಿ ಇಂಗ್ಲೀಷ್ ಆಗಲಿ ಬರೋದಿಲ್ಲ, ಅವ್ರದ್ದೇ ಆದಂಥ ಚೈನಾ ಭಾಷೆನಲ್ಲಿನೇ ವ್ಯವಹಾರ ಮಾಡ್ತಾರೆ. ಆದರೂ ಸಹಿತ ಇಲ್ಲಿಂದ ಯಾರಾದರೂ ವ್ಯಾಪಾರ ಮಾಡಬೇಕು ಅಂತೇಳಿ ಅಲ್ಲಿಗೆ ಏನನ್ನ ಹೋದ್ರಂದರೆ ಅಲ್ಲಿ ಟ್ರಾನ್ಸ್ಲೇಟರ್ಸ್ ಇದ್ದಾರೆ. ಟ್ರಾನ್ಸ್ಲೇಟರ್ ಅವ್ರ ಜೊತೆಗೆ ಮಾತಾಡ್ಕೊಂಡು ನಿಮ್ಗೆ ಏನು ಬೇಕು within one hour two ಅವರ್ಸ್ನಾಗ ನಿಮ್ಮ ಎದುರಿಗೆ ತಂದಿಟ್ಟು ಬಿಡ್ತಾರೆ. ಆಮೇಲೆ ಇಲ್ಲಿ ನಾವು ಯಾವ್ದಾನ ಮಾರ್ಕೆಟಿಗೆ ಹೋದ್ರೆ ನಮ್ಮ ಹತ್ರ ಬಾ ನಿಮ್ಮ ಹತ್ರ ಬಾ ಅಂತ ಹೆಂಗೆ ಕರೀತಾರಲ್ಲ, ಆ ರೀತಿ ಕಾಂಪಿಟೇಷನ್ ಚೈನಾದಲ್ಲಿ ಇಲ್ಲ. ಅವ್ರು ಬಹಳ ಕೂಲಾಗಿಯೇ ವ್ಯವಹಾರ ಮಾಡ್ತಾರೆ. ಯಾರೇ ಹೋಗಲಿ ಅವ್ರಿಗೆ ಇಲ್ಲಿಂದ ಮುಗಿದ ಮೇಲೆ ಇನ್ನೊಂದು ಅಂಗಡಿಗೆ ಅವರು ಆರಾಮಾಗಿ ಹೋಗ್ಬೋದು. ಅಲ್ಲಿಂದ ಅವ್ರು ನೀವು ಯಾವ ಹೋಟೆಲ್ನಾಗ ಇರ್ತೀರಿ ಎಲ್ಲಿರ್ತೀರಿ ಅಲ್ಲಿಗೆ ಅವರೇ ಸ್ವತಃ ಗಾಡಿ ತೊಗೊಂಡೋಗಿ ನಿಮ್ಮನ್ನು ಬಿಟ್ಟು ಮತ್ತು ಕರ್ಕೊಂಬರುವಂಥ ವ್ಯವಸ್ಥೆ ಇದೆ. ಹಾಗಾಗಿ ಜನ ಎಲ್ಲರೂ ಮುಗಿಬಿದ್ದು ಚೈನಾದ ಕಡೆ ಯಾಕೆ ಹೋಗ್ತಾ ಇದ್ದಾರೆ ಅಂದರೆ ಅಲ್ಲಿ ನಿಮ್ಗೆ ಏನು ಬೇಕು, ಸರ್ಕಾರ ನಾನು ಇಂಥದ್ದೊಂದು ಇಂಡಸ್ಟ್ರಿ ಹಾಕ್ತೀನಿ ಅಂತ ಹೇಳಿದ್ರೆ ನೀವು ಏನು ನೂರ ಎಂಟು ಅಪ್ಲಿಕೇಶನ್ ತುಂಬಿ ಕೊಡೋ ಅವಶ್ಯಕತೆಯೇ ಇಲ್ಲ.
ಅವರೇ ಎಲ್ಲ ಅಲ್ಲಿ ಆಫೀಸರ್ಸ್ಗಳೇ ಎಲ್ಲರೂ ಬಂದ್ಬಿಟ್ಟು ನಿಮ್ಗೆ ಏನೇನು ಬೇಕು ಫೆಸಿಲಿಟೀಸ್ ಅವರೇ ರೆಡಿ ಮಾಡಿ ಕೊಟ್ಟಾಗ ಇಂಡಸ್ಟ್ರಿ ಯಾಕೆ ಬೆಳೆಯೋದಕ್ಕಾಗೋದಿಲ್ಲ ಹೇಳಿ? ಕಾಂಪಿಟೇಷನ್ ಯಾಕೆ ಮಾಡೋಕ್ಕಾಗೋದಿಲ್ಲ? ಆಮೇಲೆ ಇಂಪೋರ್ಟು ಎಕ್ಸ್ಪೋರ್ಟ್ಗೂ ಸಹಿತ ಗೌರ್ಮೆಂಟು ಸಿಕ್ಕಾಪಟ್ಟೆ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಅವರು ಮುಂದೆ ಹೋಗ್ತಾ ಇದ್ದಾರೆ. ಈ ಜನಸಂಖ್ಯೆ ಇದ್ರೊಳಗಡೆ ನೋಡಿದ್ರೆ ಅಂದ್ರೆ ಈಗ ಸುಮಾರು ಒಂದು ಇಪ್ಪತ್ತು ವರ್ಷದ ಹಿಂದೆ ನಮ್ಮ ನಮ್ಗಿಂತನೂ ಒಂದು ಫಿಫ್ಟಿ ಪರ್ಸೆಂಟ್ ಅಥವಾ ಒಂದು ಥರ್ಟಿ ಫಾರ್ಟಿ ಪರ್ಸೆಂಟ್ ಜನಸಂಖ್ಯೆ ಅವ್ರದ್ದು ಜಾಸ್ತಿ ಇತ್ತು, ನಮ್ಮದು ಕಮ್ಮಿ ಇತ್ತು ನಮ್ಮ ಭಾರತ ದೇಶದ್ದು. ಅಷ್ಟು ಕಮ್ಮಿ ಇದ್ದಂಥ ದೇಶ ಇವತ್ತು ನೋಡಿದ್ರೆ ಅವ್ರಿಗಿಂತನೂ ಎಲ್ಲಿ ಇನ್ನು ನಾಲ್ಕೈದು ವರ್ಷದಲ್ಲಿ ಅವ್ರಿಗಿಂತನೂ ನಾವು ಎಲ್ಲಿ ಮುಂದೆ ಹೋಗ್ಬಿಡ್ತೀವಿ ಅನ್ನುವಂಥ ಆತಂಕದ ಸ್ಥಿತಿನಲ್ಲಿ ಇದ್ದೀವಿ ಇವತ್ತು ನಾವು. ಇಲ್ಲಿ ಜನರಿಗೆ ಈಗ ನಾವು ಕೆಲಸ ಕೊಡೋಕೆ ಆಗ್ತಾ ಇಲ್ಲ, ನಮ್ಗೆ ಗೌರ್ಮೆಂಟ್ ಕೆಲಸ ಕೊಡ್ತಾ ಇಲ್ಲ ಅಂತ ಹೇಳಿ ನಾವೇನು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ಕೆಲಸ ಕೊಡೋವಂಥದ್ದಲ್ಲ, ಕೆಲಸನ ನೀವೇ ಹುಡ್ಕೊಬೇಕು. ಈಗ ಚೈನಾದಲ್ಲಿ ಏನಿದೆ ಅಂತಂದ್ರೆ ಅವ್ರವ್ರು ನಮ್ಗೆ ಇಂಥದ್ದೊಂದು ಕೆಲಸ ಕೊಡಿ. ಈಗ ನಮ್ಮ ಸರ್ಕಾರದ ಸವಲತ್ತುಗಳು ಎಲ್ಲ ದೇಶದಲ್ಲೂ ಇದಾವೆ, ನಮ್ಮ ದೇಶದಲ್ಲೂ ಸುಮಾರು ಸವಲತ್ತುಗಳು ಇದಾವೆ. ಆದರೆ ಅದನ್ನು ಸರಿಯಾಗಿ ತಗೊಳ್ಳುವಂಥದ್ದಾಗಲಿ ಅದರದ್ದು ಸರಿಯಾಗಿ ಸರಿಯಾದ ಮಾಹಿತಿ ಕೊಡುವಂಥ ಅಧಿಕಾರಿಗಳ ಕೊರತೆ ಇದೆ ನಮ್ಮಲ್ಲಿ. ಆಮೇಲೆ ಬೆಳೆನೂ ಸಹಿತ ಇವತ್ತು ಯಾವ ರೀತಿ ನಾವು ಬೆಳೆ ಬೆಳೀತಾ ಇದೀವಿ ಅಂತಂದರೆ, ಯಾವುದಕ್ಕೆ ಮಾರ್ಕೆಟ್ ಜಾಸ್ತಿ ಇದೆ, ಇವಾಗ ಕಬ್ಬಿಗೆ ಜ ಬೆಲೆ ಜಾಸ್ತಿ ಇದೆ ಅಂದರೆ ಇಡೀ ಊರು ತುಂಬ ಕಬ್ಬೆ ಹಾಕ್ಬಿಡೋದು ಆ ರೀತಿ. ಅಥವಾ ಇನ್ನೊಂದು ಯಾವುದಕ್ಕೂ ಈ ಅಕ್ಕಿಗೆ ಬೆಲೆ ಇದೆ ಅಂದರೆ ಊರು ತುಂಬ ಅಕ್ಕಿನೇ ಹಾಕ್ಬಿಡುವಂಥದ್ದು, ಭತ್ತನೇ ಬೆಳೆಯುವಂಥದ್ದು. ಈ ರೀತಿ ಸಂಪ್ರದಾಯ ಇರೋದ್ರಿಂದ ಏನಾಗುತ್ತೆ, ಬೆಳೆ ನಮ್ಮಲ್ಲಿ ಏರಿಳಿತ ಆಗೋದಕ್ಕೆ ಶುರುವಾಗುತ್ತೆ. ಆಹಾರ ಸಂಗ್ರಹ ಮಾಡುವಂಥ ಇದರಲ್ಲಿ ಸಹಿತ ಏರಾಪೇರಿ ಆಗಕ್ಕೆ ಶುರು ಮಾಡ್ತೈತೆ. ನಾವು ಬೇಡ, ನಮ್ಗೆ ಬೇಕಾಗಿರೋ ವಸ್ತುಗಳನ್ನ ಬೇರೆ ಕಡೆಯಿಂದ ತರಿಸ್ಬೇಕಾಗಿ ಬರುವಂಥ ಟೈಮ್ನು ಇದೆ. ಈಗ ಅದೇ ಚೈನಾದಲ್ಲಿ ನೀವು ನೋಡಿದ್ರಂದ್ರೆ ಗೌರ್ಮೆಂಟ್ ಯಾರ್ಯಾರ ಹತ್ರ ಲ್ಯಾಂಡ್ ಇದೆ ಅದರದ್ದು ಸಂಪೂರ್ಣ ಡಾಟಾ ಅವ್ರು ಕಲೆಕ್ಟ್ ಮಾಡಿ ಆ ರೈತರಿಗೆ ಅವರೇನೆ ಕಂಪ್ಯೂಟರ್ಲಿ ಆರ್ಡರ್ ಮಾಡಿಬಿಡ್ತಾರೆ, ನೀವು ಇದೇ ಬೆಳೆ ಬೆಳಿಬೇಕು, ಇದೇ ಬೆಳಿಬೇಕು. ಆವಾಗ ಯಾರ್ಯಾರು ಎಷ್ಟು ಬೆಳೆ ಬೆಳೆದ್ರು ನಮ್ಮಲ್ಲಿ ಎನ್ ಎಷ್ಟು ಆಹಾರ ಸಂಗ್ರಹ ಇದೆ ಅನ್ನುವಂಥ ಡಾಟಾ ನಮ್ಮಲ್ಲಿ ಕಲೆಕ್ಟ್ ಆಗುತ್ತೆ. ಹಾಗಾಗಿ ಯಾವುದೇ ರೀತಿಯಿಂದ ಕೊರತೆ ಬರುವುದಿಲ್ಲ. ಇನ್ನು ಈ ಈ ರೀತಿ ಏನು ಒಂದು ಡೆವಲಪ್ಮೆಂಟ್ ಇದೆಯಲ್ಲ, ಅವರು ಇವೆಲ್ಲ ಉಪಯೋಗಿಸ್ಕೊಂಡು ಸಿಕ್ಕಾಪಟ್ಟೆ ಮುಂದೆ ಹೋಗ್ತಾ ಇದ್ದಾರೆ. ಮುಂದೆ ಹೋಗೋದಲ್ಲದೆ ಒಂದು ದೇಶ ಒಂದು ಟೈಮಲ್ಲಿ ಅವ್ರ ಹತ್ರ ದುಡ್ಡೇ ಇರದೇ ಇರುವಂಥ ಸಂದರ್ಭದಲ್ಲಿ, ಅವ್ರು ಒದ್ದಾಡ್ತಾ ಇರುವಂಥ ಸಂದರ್ಭದಲ್ಲಿ ಅವ್ರನ್ನ ನಾವು ಹಿಂದುಳಿದ ದೇಶ ಅಂತ ಕರಿತಿದ್ದೀವಿ. ಇವತ್ತು ಅವರು ದೊಡ್ಡ ದೊಡ್ಡ ಮುಂದುವರೆದ ದೇಶಗಳಿಗೆ ಸಾಲ ಕೊಡ್ತಾ ಇದ್ದಾರೆ, ಚಿಕ್ಕ ಚಿಕ್ಕ ದೇಶಗಳನ್ನ ಅಕ್ವೈರ್ ಮಾಡ್ಕೊಳ್ತಾ ಇದ್ದಾರೆ, ಕಂಪ್ಲೀಟ್ ಕಂಟ್ರೋಲಲ್ಲಿ ಇಟ್ಕೊಳ್ತಾ ಇದ್ದಾರೆ. ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಅವರು ಬೇರೆ ಬೇರೆ ದೇಶದಲ್ಲಿ ನಡೆಯುವಂಥ ಎಲ್ಲ ಬಿಸ್ನೆಸ್ಗಳನ್ನಲ್ಲಿನೂ ಇನ್ವೆಸ್ಟ್ ಮಾಡಿದ್ದಾರೆ ಅವರು. ಹಾಗಾಗಿ ಇವತ್ತಿನ ಯುವ ಜನಾಂಗ ಏನು ಮಾಡಬೇಕು ಅಂತಂದ್ರೆ, ಯಾವುದೇ ಕೆಲಸ ಆಗಲಿ ಮನಸ್ಸಿ ಮನಸ್ಸಿಟ್ಟು ಮನಸಾ ಇಚ್ಛೆಯಿಂದ ಕೆಲಸ ಮಾಡಿದಾಗ ನಾವು ಸಹಿತ ಇಂಪ್ರೂವ್ಡ್ ದೇಶ ಏನಿದೆಯಲ್ಲ ಆ ದೇಶಗಳಿಗೆ ಟಕ್ಕರ್ ಕೊಟ್ಟು ಅವ್ರ ಅವ್ರಿಗಿಂತನೂ ಮುಂದೆ ಬರೋದಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ನಮ್ಮ ದೇಶದ ಜನ ಕೆಲಸ ಇಲ್ಲ ಅಂತ ಹೇಳೋದಕ್ಕಿಂತ ಕೆಲಸ ಹುಡುಕಾಡ್ಕೊಂಡು ಕೆಲಸ ಮಾಡಬೇಕು. ಆವಾಗಲೇ ನಾವು ಈ ಚೈನಾ ಆಗಲಿ ಅಮೇರಿಕಾ ಆಗಲಿ ಎಲ್ಲ ದೇಶಕ್ಕೂ ಈಕ್ವಲ್ ಆಗಿ ನಿಲ್ಬೋದು, ಅವ್ರಿಗಿಂತನೂ ಮುಂದೆ ಹೋಗೋದಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ಈ ಚೈನಾ ಯಾವ ರೀತಿ ಬೆಳೀತಾ ಇದೆ ಅನ್ನುವಂಥ ವಿಷಯನ ನಾವು ಇಟ್ಕೊಂಡು ಇವತ್ತು ಚರ್ಚೆ ಮಾಡಿದ್ವಿ. ನಿಮಗೆ ನನ್ನ ವಿಚಾರದಲ್ಲಿ ಏನಾದ್ರೂ ಒಳ್ಳೇದು ಅನಿಸಿದ್ರು ಅಥವಾ ಇನ್ನು ಮುಂದೆ ಏನಾದರೂ ಹೇಳ್ಬೋದಾಗಿತ್ತು ಅನ್ನೋಂಥದ್ದು ಇರ್ತದೆ, ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.